ನಗರದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಕುರಿತು ವಾಲ್ಮೀಕಿ ಸಮಾಜದ ಮುಖಂಡರುಗಳು ಮಾತನಾಡಿ, ಮಾಜಿ ಸಚಿವರಾದ ಶ್ರೀರಾಮುಲು ಅವರ ಬಗ್ಗೆ ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹಗುರವಾಗಿ ಮಾತನಾಡಿ ನಿಂದನೆ ಮಾಡಿದ್ದಾರೆ ಮತ್ತು ಸಂಡೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಸೋಲಿಗೆ ಶ್ರೀರಾಮುಲು ಕಾರಣ ಎಂದು ಹೇಳುವುದು ಸರಿಯಲ್ಲ ಹಾಗೂ ಅವರ ವ್ಯಕ್ತಿತ್ವವನ್ನು ತೇಜೋವಧೆ ಮಾಡುವುದು ಸರಿಯಲ್ಲ. ತಕ್ಷಣ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕ್ಷಮೆ ಕೇಳಬೇಕು, ಇಲ್ಲವಾದಲ್ಲಿ ಅವರ ವಿರುದ್ಧ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು.
ಈಗಾಗಲೇ ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ BJP ಪಕ್ಷದಲ್ಲಿರ್ತಕ್ಕಂಥ ಇಬ್ಬರು ಮುಖಂಡರು, ಅದರಲ್ಲಿ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಸರ್ ಏನಪ್ಪ ಅಂತಂದರೆ ನಮ್ಮ ಸಮಾಜದಲ್ಲಿ ಒಬ್ಬ ಪ್ರಶ್ನಾತೀತ ನಾಯಕರು. ಈ ಒಂದು ವಾರದ ಹಿಂದೆ ರಾಜ್ಯ ಮಟ್ಟದಲ್ಲಿ BJP ಪಕ್ಷದ ಏನಪ್ಪ ಅಂದರೆ ಕೋರ್ ಕಮಿಟಿ ಏನಪ್ಪ ಅಂತಂದರೆ ಒಂದು ಸಭೆ ಏನಪ್ಪ ನಡೆದಿರ್ತಕ್ಕಂಥದ್ದು ಮಾಧ್ಯಮದ ಮಿತ್ರರು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ರಾಜ್ಯದಲ್ಲಿ ಉಪಚುನಾವಣೆ ನಡೆದಿರ್ತಕ್ಕಂಥದ್ದು ಅದು ಕೂಡ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು JDS ಮತ್ತು ಏನಪ್ಪ ಅಂದರೆ BJP ಅಲಯನ್ಸ್ನಲ್ಲಿ ಅಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಏನಪ್ಪ ಅಂತಂದರೆ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರು. ಇಲ್ಲಿ ಶಿಗ್ಗಾವಿಯಲ್ಲಿ ಏನಪ್ಪ ಅಂತಾರೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವ್ರ ಮಗ ಅವರು ಕೂಡ ಅಲ್ಲಿ ಸ್ಪರ್ಧೆ ಮಾಡಿದರು. ಜೊತೆಗೆ ಏನಪ್ಪ ಅಂತಂದರೆ ಸಂಡೂರು ವಿಧಾನಸಭಾ ಕ್ಷೇತ್ರ ಅದು ST ಮೀಸಲ ಕ್ಷೇತ್ರದಲ್ಲಿ ಅಲ್ಲಿ ಕೂಡ ಬಂಗಾರು ಹನುಮಂತ ಅಂತಂದೇಳಿ ನಮ್ಮ ಪಕ್ಷದ ಅಧ್ಯಕ್ಷರು ಏನಪ್ಪ ಅಂದರೆ ST ಮೋರ್ಚಾದ ಅಧ್ಯಕ್ಷರು ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಜವಾಬ್ದಾರಿ ಆ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಿಗೂ ಮತ್ತು ಆ ಚುನಾವಣೆಯನ್ನ ಉಸ್ತುವಾರಿ ಯಾರು ವಹಿಸ್ಕೊಂಡಿರ್ತಾರ ಆ ಚುನಾವಣೆ ಉಸ್ತುವಾರಿಯನ್ನ ಜನಾರ್ದನ್ ರೆಡ್ಡಿ ಅವರು ಏನಪ್ಪ ಅಂದ್ರೆ ವಹಿಸ್ಕೊಂಡಿದ್ರು. ಶ್ರೀರಾಮುಲು ಮುಖಂಡರಾಗಿ ಅವರು ಏನಪ್ಪ ಅಂದ್ರೆ ಇಡೀ ಕರ್ನಾಟಕದಲ್ಲಿ ನಮ್ಮ ಏನಪ್ಪ ಅಂತಂದ್ರೆ ಯಡಿಯೂರಪ್ಪ ಸಾವಿರ ಆದ ನಂತರ ಏನಪ್ಪ ಅಂತಂದ್ರೆ ನಮ್ಮ ಬ್ಯಾಕ್ವರ್ಡ್ ಸಮುದಾಯದಲ್ಲಿ ಏನಪ್ಪ ಅಂದ್ರೆ ಒಬ್ಬ ಹಿಂದುಳಿದ ವರ್ಗದ ಧೀಮಂತ ನಾಯಕನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ, ನಮ್ಮ ಸಮಾಜದ ಏನಪ್ಪ ದೊಡ್ಡ ವ್ಯಕ್ತಿಗಳು ನಮಗೆ. ಯಾಕಂದ್ರೆ ನಾವು ಯಾವುದೇ ಪಾರ್ಟಿಯಲ್ಲಿ ಇದ್ರೂ ಕೂಡ ಸಮಾಜ ಅಂತ ಬಂದಾಗ ನಮ್ಮ ಸಮಾಜದ ಎರಡು ಕಣ್ಣು ಈ ಭಾಗದಲ್ಲಿ ಏನಪ್ಪ ಅಂದ್ರೆ ಶ್ರೀರಾಮುಲು ಅಣ್ಣವ್ರು ಇರ್ಬೋದು ಮತ್ತು ಏನಪ್ಪ ಅಂದ್ರೆ ಬೆಳಗಾಂ ಭಾಗದಲ್ಲಿ ಸತೀಶ್ ಅಣ್ಣವ್ರು ಏನಪ್ಪ ಅಂದ್ರೆ ನಮ್ಮ ಸಮಾಜದ ಇಬ್ಬರು ಏನಪ್ಪ ಅಂದ್ರೆ ಎರಡು ಕಣ್ಣುಗಳಿದ್ದಾಗೆ. ಇವತ್ತು ಆ ನಾಯಕರಿಗೆ ಏನೇ ಅನ್ಯಾಯ ಆದರೂ ಕೂಡ ಸಮುದಾಯ ಸುಮ್ಮನೆ ಇರೋದಿಲ್ಲ. ಇಲ್ಲಿ ತಾಲೂಕಾ ಮಟ್ಟದಲ್ಲ ರಾಜ್ಯ ಮಟ್ಟದಲ್ಲೂ ಕೂಡ ಏನಪ್ಪ ಅಂತಂದ್ರೆ ಸಮುದಾಯ ಈಗಾಗಲೇ ಎಚ್ಚೆತ್ಕೊಂಡಿದೆ.
ಅವತ್ತಿನ ಸಭೆಯಲ್ಲಿ ಏನಪ್ಪ ಅಂತಂದ್ರೆ ಕೇಂದ್ರದ ಪರವಾಗಿ ಬಂದಿರತಕ್ಕಂಥ ರಾಜ್ಯದ ಉಸ್ತುವಾರಿ ಆಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅವರು ಸೊಂಡೂರು ಸೋಲಿಗೆ ಏನಪ್ಪ ಅಂದ್ರೆ ಶ್ರೀರಾಮುಲು ಅವರು ಕಾರಣ ಅಂತಕ್ಕಂಥ ಮಾತನ್ನ ಹೇಳಿಕೆ ಕೊಟ್ಟರು. ನಾನು ಒಂದು ಮಾತನ್ನ ಏನಪ್ಪ ಅಂತಂದ್ರೆ ಆ ಬಿಜೆಪಿಯ ಎಲ್ಲ ಮುಖಂಡರಿಗೆ ಏನಪ್ಪ ಅಂದ್ರೆ ಕೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ, 2018ರಲ್ಲಿ ನಡೆದಂಥ ಚುನಾವಣೆ ಸಂದರ್ಭದಲ್ಲಿ ಅವತ್ತೇನು ಸಮುದಾಯ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭ, ಜೊತೆಗೆ ಏನಪ್ಪ ಅಂದ್ರೆ ಚುನಾವಣೆ ಏನಪ್ಪ ಅಂತಂದ್ರೆ ನಡಿಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿನ ಪಕ್ಷದ ರಾಜ್ಯಾಧ್ಯಕ್ಷರು, ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ನಮ್ಮ ಭಾಗದ ಇದೇ ತಿಂತಿಣಿ ಬ್ರಿಡ್ಜ್ನಲ್ಲಿ ಒಂದು ಹೇಳಿಕೆಯನ್ನು ನೀಡ್ತಾರೆ. ಏನು ಸಮಾಜದ ಹೋರಾಟ ಇದೆ, ನಿಮ್ಮ ಮೀಸಲಾತಿಗೆ ಏನಪ್ಪ ಅಂದ್ರೆ ನಮ್ಮ ಪಕ್ಷ ಬೆಂಬಲಿಸುತ್ತೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಏನಪ್ಪ ಅಂದ್ರೆ 24 ಗಂಟೆಯಲ್ಲಿ ನಾವು ಮೀಸಲಾತಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಅವತ್ತು ಘೋಷಣೆ ಮಾಡಿದ್ರು. ಜೊತೆಗೆ ಶ್ರೀರಾಮುಲು ಅವ್ರನ್ನ ಉಪಮುಖ್ಯಮಂತ್ರಿಯಾಗಿ ನಾವು ಏನಪ್ಪ ಅಂತಂದ್ರೆ ನಾವು ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟ ಮೇಲೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯ ಎಲ್ಲ ಪಕ್ಷದಲ್ಲೂ ನಾವು ಗುರುಸ್ಕೊಂಡಿದ್ದೀವಿ. ಅದು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಇನ್ನು ಏನಪ್ಪ ಅಂತಂದ್ರೆ ಪ್ರಾದೇಶಿಕ ಪಕ್ಷಗಳಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಮುದಾಯದ ಬಂಧುಗಳು. ಒಬ್ಬ ನಮ್ಮ ಸಮುದಾಯದ ವ್ಯಕ್ತಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗ್ತಾನೆ ಅಂತಕ್ಕಂಥದ್ದನ್ನ ಕೇಳಿ, ಮತ್ತೆ ಜೊತೆಗೆ ಸಮುದಾಯದ ಹೋರಾಟ ಏನಿದೆ, ಆ ಮೀಸಲಾತಿ ಸಿಗುತ್ತಲ್ಲ ನಮಗೆ ಅಂತಕ್ಕಂಥ ಮಾತನ್ನ, ಭರವಸೆಯ ಮಾತುಗಳನ್ನ ಕೇಳಿ ಎಲ್ಲ ಸಮುದಾಯ ರಾಜ್ಯದಾದ್ಯಂತ ಏನಪ್ಪ ಅಂತಂದ್ರೆ ನಾವು ಬಿಜೆಪಿನ ಆ ದಿನದಲ್ಲಿ ನಾವು ಬೆಂಬಲಿಸಿದೀವಿ. ನಾವು ಬೆಂಬಲಿಸಿದ ಪರಿಣಾಮವಾಗಿ ರಾಜ್ಯದಲ್ಲಿ 110 ಸೀಟು ಬರೋದಕ್ಕೆ ದಾರಿ ಆಯಿತು. ಯಾಕಂದ್ರೆ ಇಡೀ ರಾಜ್ಯದಾದ್ಯಂತ ಶ್ರೀರಾಮುಲು ಅವರು ಏನಪ್ಪ ಅಂತಂದ್ರೆ ಟೊಂಕ ಕಟ್ಟಿ ನಿಂತ್ಕೊಂಡು ಇಡೀ ರಾಜ್ಯದ ತುಂಬ ಸಂಚಾರ ಮಾಡಿ ಪಕ್ಷಕ್ಕೆ ಏನಪ್ಪ ಅಂತಂದ್ರೆ ಒಂದು 110 ಬಹುದೊಡ್ಡ ಸೀಟನ್ನ ಏನಪ್ಪ ಅಂತಂದ್ರೆ ಬರೋದಕ್ಕೆ ಗೆಲುವಿಗೆ ಕಾರಣ ಆಗಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಪರಿಗಣಿಸದೆ ಕೇವಲ ಜನಾರ್ದನ್ ರೆಡ್ಡಿ ಅವರು ಸೊಂಡೂರು ಸೋಲಿಗೆ ಶ್ರೀರಾಮುಲು ಕಾರಣ ಅಂತಕ್ಕಂಥ ಮಾತನ್ನ ಏನಪ್ಪ ಅಂತ ನೀವು ಅರ್ಥೈಸ್ಕೊಂಡು ಆ ತುಂಬಿದ ಸಭೆಯಲ್ಲಿ ಶ್ರೀರಾಮುಲು ಅವ್ರನ್ನ ನೀವು ಸೋಲಿಗೆ ಕಾರಣ ಅಂತಂದೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಉಸ್ತುವಾರಿಗಳು ಇರ್ಬೋದು, ಈ ರಾಜ್ಯದ ಏನು ಬಿಜೆಪಿ ಎಲ್ಲ ಮುಖಂಡರ ಬಿಜೆಪಿ ಅಧ್ಯಕ್ಷರು ಕೂಡ ಆದಿಯಾಗಿ ಈ ನಾಯಕ ಸಮುದಾಯದ ವತಿಯಿಂದ ಏನಪ್ಪ ಅಂತಂದ್ರೆ ನಾವು ಖಂಡಿಸ್ತಾ ಇದ್ದೀವಿ. ನಾನು ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಹೇಳಿಕೆ ತಪ್ಪಾಗಿದೆ, ಸರಿಪಡಿಸಿಕೊಳ್ಳಿ, ಸಮಾಜಕ್ಕೆ ಕ್ಷಮೆ ಕೇಳಿ. ಬಹುದೊಡ್ಡ ಸಮುದಾಯ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ಬಹುದೊಡ್ಡ ಸಮುದಾಯದಲ್ಲಿ ನಮ್ಮದು 4ನೇ ಸ್ಥಾನದಲ್ಲಿದೆ ಸ್ವಾಮಿ. ಯಾರೋ ಒಬ್ಬ ಬಂದು ಹೇಳಿಕೆ ಕೊಟ್ಟ ಅಂದ ತಕ್ಷಣಕ್ಕೆ ಏನಪ್ಪ ಶ್ರೀರಾಮುಲು ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ನಿಮ್ಮದು ತಪ್ಪು ಅಂತಕ್ಕಂಥ ಮಾತನ್ನ ಕೂಡ ರಾಜ್ಯಾಧ್ಯಕ್ಷರು ಏನಪ್ಪ ಅಂತಂದ್ರೆ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ.
ಇವತ್ತಿನ ಗಂಗಾವತಿ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹೇಳಿಕೆ ನೀಡ್ತಾರೆ ಆ ಸಭೆಯಲ್ಲಿ. ಮತ್ತು ವೈಯಕ್ತಿಕವಾಗಿ ನಾವು ಭೇಟಿ ಹೋದಾಗ ಏನಪ್ಪ ಅಂತಂದ್ರೆ ಹೇಳಿಕೆ ನೀಡಿದ್ದಾರೆ, ನಾಯಕ ಸಮುದಾಯನ ನಾನು ಬೆಂಬಲಿಸಿದ್ದೀನಿ, ಶ್ರೀರಾಮುಲು ಅವ್ರನ್ನ ನಾನು ಬೆಳೆಸಿದ್ದೀನಿ. ಶ್ರೀರಾಮುಲು ಏನಪ್ಪ ಅಂದ್ರೆ ವೈಯಕ್ತಿಕ ಏನಪ್ಪ ಅಂದ್ರೆ ನಿಂದನೆ ಮಾಡ್ತಾ ಇದ್ದಾರೆ. ಶ್ರೀರಾಮುಲು ಅವರು ಏನಪ್ಪ ರೌಡಿ ಆಗಿದ್ದ, ಚಾಕು ಚೂರಿ ಹಿಡ್ಕೊಂಡು ಅಡ್ಡಾಡ್ತಿದ್ದ, ಕೊಡ್ಲೆ ಹಿಡ್ಕೊಂಡು ಅಡ್ಡಾಡ್ತಿದ್ದ ಅಂತ ನಾನು ರೆಡ್ಡಿ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ, ಇದೇನಾ ನಿನ್ನ ಸಂಸ್ಕೃತಿ? ನೀನು ಒಂದು ಸಾರಿ ನಿನ್ನ ಬೆನ್ನನ್ನು ನೀನು ನೋಡ್ಕ್ಯಾ, ನೀನು ಎಲ್ಲಿದ್ದಿ, ಯಾವ ಜಾಗದಲ್ಲಿದ್ದಿ? ರೆಡ್ಡಿಯಿಂದ ರಾಮುಲಲ್ಲ, ರಾಮುಲಿಂದ ರೆಡ್ಡಿ. ಅದೇ ಬಳ್ಳಾರಿಯಲ್ಲಿ ಇವತ್ತು ನಮ್ಮ ಏನು ಸುಮಾರು 7 ಮೀಸಲಾತಿ ಏನಪ್ಪ ಅಂತಂದ್ರೆ ಸೀಟ್ಗಳಲ್ಲಿ ನಾವು ನಾಯಕ ಸಮುದಾಯದ ಇವತ್ತಿನ ಸಂದರ್ಭದಲ್ಲಿ ನಾವು ಬಹುಮುಖ್ಯವಾಗಿ ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಅವರು ಸಂವಿಧಾನಾತ್ಮಕವಾಗಿ ನಮಗೆ ಕೊಟ್ಟಂತ ಒಂದು ಮೀಸಲಾತಿ ವ್ಯವಸ್ಥೆ ಅಡಿಯಲ್ಲಿ ನಾವು ಏನು SC ST ಬಂಧುಗಳಿದ್ದೀವಿ, ಸುಮಾರು 52 ಜನ ಏನಪ್ಪ ಅಂದ್ರೆ ಶಾಸಕರು ಈ ರಾಜ್ಯದಲ್ಲಿ ನಾವು ಆಯ್ಕೆ ಆಗ್ತೀವಿ. ನಮ್ಮಲ್ಲಿ ಒಂದು 16 ಜನ ನಾವು ಆಯ್ಕೆ ಆಗ್ತೀವಿ, 36 ಜನ ಏನಪ್ಪ ಅಂತಂದ್ರೆ ನನ್ನ SC ಸಮುದಾಯದ ಬಂಧುಗಳು ಆಯ್ಕೆ ಆಗ್ತಾರೆ. ಪಾರ್ಲಿಮೆಂಟ್ರಿ ಏನಪ್ಪ ಅಂದ್ರೆ 6 ಸೀಟು ಪಾರ್ಲಿಮೆಂಟ್ರಿ ಎಲೆಕ್ಟ್ ಆಗ್ತೀವಿ. ಇನ್ನು ಜನರಲ್ನಲ್ಲಿ ನಾವು ಗೆದ್ದು ಬರ್ತೀವಿ, ಅದು ಬೇರೆ. ನಮ್ಮ ಸೊಂಡೂರಿನಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿ ಕೂಡ ಬಂಗಾರು ಹನುಮಂತು ನಮ್ಮ ಸಮಾಜದವನೇ, ನಮ್ಮ ಯುವಕ. ಆದರೆ ಆ ಕ್ಷೇತ್ರದ ಜನರ ನಿರ್ಣಯ ಏನಿದೆ, ಮತದಾರರ ನಿರ್ಣಯಕ್ಕೆ ನಾವು ನೀವೆಲ್ಲರೂ ತಲೆಬಾಗಲೇಬೇಕಲ್ಲ. ಗೆದ್ರೆ ನಾನು ಗೆಲ್ಸಿದ್ದೀನಿ ಅನ್ನೋದು, ಸೋತ್ರೆ ರಾಮನ ಕಾರಣ ಅಂತ ಹೇಳ್ತಕ್ಕಂಥದ್ದು. ರೆಡ್ಡಿ, ನಿನ್ನ ಹೇಳಿಕೆ ತಪ್ಪು. ನೀನು ಪದೇ ಪದೇ ಶ್ರೀರಾಮನ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡೋದಾಗ್ಲಿ, ಸಮಾಜ ನಾನು ಬೆಳೆಸಿದ್ದೀನಿ ಅಂತ ಮತ್ತೊಮ್ಮೆ ನೀನೇನಾದರೂ ಹೇಳಿಕೆ ಕೊಟ್ಟಿದ್ದೆ ನಿಜವಾದರೆ ಉಗ್ರವಾದ ಪ್ರತಿಭಟನೆ ಮೂಲಕ ನಿನಗೆ ಖಂಡಿಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀನಿ ರೆಡ್ಡಿ ಅವರಿಗೆ, ಸಮಾಜದ ಅಧ್ಯಕ್ಷನಾಗಿ.
ಇಬ್ಬರು ಎರಡು ಕಣ್ಣುಗಳಿದ್ದಂತೆ. ಇವರು ಎಲ್ಲೇ ಇರಲಿ ಸಮಾಜದ ಉನ್ನತ ಮಟ್ಟದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ, ಇವತ್ತು ಶ್ರೀರಾಮುಲು ಅವರು ಬಿಜೆಪಿಯಲ್ಲಿ ಒಂದು ನಾಯಕತ್ವ ವಹಿಸಿಕೊಂಡ ಮೇಲೆ ನಮಗೆ ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ, ಈ ರಾಜ್ಯದಲ್ಲಿ ರಜೆ ಘೋಷಣೆ ಮಾಡ್ತಕ್ಕಂಥದ್ದು ಒಂದು. ಆಮೇಲೆ 7 ಪಾಯಿಂಟ್ ರಿಸರ್ವೇಶನ್ ತರುವುದರ ಬಗ್ಗೆ ಬೊಮ್ಮಾಯಿ ಸರ್ಕಾರದಲ್ಲಿ ಬಹಳಷ್ಟು, ಕಾಂಗ್ರೆಸ್ ಸರ್ಕಾರದಲ್ಲಿ ಕೇವಲ ಹೇಳಿಕೆ ಆಯಿತು, ಆದರೆ ಬೊಮ್ಮಾಯಿ ಸರ್ಕಾರದಲ್ಲಿ 7% ಅನ್ನ ಘೋಷಣೆ ಮಾಡಿದ್ರು. ಇವತ್ತು ಆ ನಿಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿರುವ ಹಕ್ಕಿನಲ್ಲಿ ನಾವು ಈಗಾಗಲೇ ರಾಜ್ಯದಲ್ಲಿ ಸುಮಾರು 15 ಜನ ಮೀಸಲಾತಿಯಲ್ಲಿ ಪರಿಶಿಷ್ಟ ಪಂಗಡದವರು ಆರಿಸಿಬಿಟ್ರು.
ಜನರಲ್ಲಿ ಒಂದು 4 ಜನ ಬರ್ತಾರೆ. ಒಂದು 21, 19, 20, 21 ತನ ನಾವು ಸಾಮಾನ್ಯವಾಗಿ ಶಾಸಕರು ಶಾಸಕಾಂಗ ಪಕ್ಷದಲ್ಲಿ ಇರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಉಪಚುನಾವಣೆಗಳು ನಡೆದು 2 ಕಡೆ ಮುಖ್ಯಮಂತ್ರಿಗಳ ಮಕ್ಕಳೇ ಸೋತರು. ಇಲ್ಲಿ ಏನಪ್ಪ ಅಂತಂದ್ರೆ ಬಂಗಾರು ಹನುಮಂತ ನಮ್ಮ ಹುಡುಗ ನಿಂತ್ಕೊಂಡಿದ್ದ, ಆ ಕಡೆನೂ ನಮ್ಮವರೇ ನಿಂತಿರ್ತಕ್ಕಂಥದ್ದು. ಒಬ್ಬರು ನುರಿತವರು, ಒಬ್ಬರು ಹೊಸಬರು. ಹೀಗಾಗಿ ಸ್ವಲ್ಪ ಅಂತರದಲ್ಲಿ ಶ್ರೀರಾಮುಲು ಅವರು ಸಹಿತ ಕೆಲಸ ಮಾಡಿದ್ದಾರೆ. ಅದನ್ನ ಮಾಡಿಲ್ಲ ಅಂತಕ್ಕಂಥ ಮಾತಿಗೆ ಏನಪ್ಪ ಅಂದ್ರೆ ಪುಷ್ಟಿ ಕೊಡುವಂತೆ ರಾಜ್ಯ ತುಂಬ ಶ್ರೀರಾಮುಲು ಅವರ ಬಗ್ಗೆ ಅವರು ಮಾತನಾಡ್ತಕ್ಕಂಥದ್ದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಜನಾರ್ದನ್ ರೆಡ್ಡಿ ಅವರು ಮಾತನಾಡತಕ್ಕಂಥ ಹೇಳಿಕೆಗಳೇನಿದ್ದಾವೆ ಅವು ಸರಿಯಲ್ಲ. ಈ ಸಮಾಜ ಏನಿದ್ರು ನಾವು ನಮ್ಮ ನಾಯಕರನ್ನು ಉಳಿಸಿಕೊಳ್ಳಿಕ್ಕೆ ನಮ್ಮ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಹೋರಾಟಗಳನ್ನು ಮಾಡ್ತಕ್ಕಂಥ ಒಂದು ಹಿನ್ನೆಲೆ ಬಂದಿರತಕ್ಕಂಥ ನಮ್ಮ ದೊಡ್ಡ ವಾಲ್ಮೀಕಿ ನಾಯಕ ಸಮಾಜ. ಅದರಲ್ಲಿ ಈ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರ್ತಕ್ಕಂಥವರಲ್ಲಿ ನಾವು 3ನೇ ಸ್ಥಾನದಲ್ಲಿದ್ದೀವಿ. ಒಂದು ಲಿಂಗಾಯತರು, 2 ಕುರುಬರು, 3 ನಾಯಕರು, ಇನ್ನಿತರು ಇದ್ದಾರೆ. ಆದರೆ ನಾವು 3ನೇ ಸ್ಥಾನದಲ್ಲಿದ್ದವರಿಗೆ ನಮ್ಗೆ ಈ ರೀತಿ ಗತಿ ತೋರಿಸ್ತಾರೆ. ಇಡೀ ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಒಬ್ಬ MP, 7 ಜನ MLAಗಳು ಆಚೆ ಬರ್ತಾ ಇದ್ದೀವಿ. ಇವ್ರನ್ನೆಲ್ಲ ನಾನೇ ಬೆಂಬಲಿಸಿ ನಾನೇ ಗೆಲ್ಲಿಸಿ ಅಂತಕ್ಕಂಥ ಹೇಳಿಕೆಗಳು ಹಾಸ್ಯಾಸ್ಪದವಾಗಿದೆ. ಇದು ಯಾಕಂದ್ರೆ ಸಂವಿಧಾನ ಚೌಕಟ್ಟಿನಲ್ಲಿ ನಮ್ಮಲ್ಲಿ ಆಚೆ ಬರ್ತಾ ಇದ್ದಾರೆ. ರಾಮುಲು ವಿರುದ್ಧವೇನು ಹೇಳಿಕೆ ಕೊಡ್ತಕ್ಕಂಥದ್ದು, ಪ್ರಚೋದನೆ ಮಾಡ್ತಕ್ಕಂಥದ್ದು, ಜನರಲ್ಲಿ ಅಹಂ ಅಂತ ತೋರಿಸ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಟೀಕೆ ಮಾಡ್ತೀವಿ. ಈ ಅಹಂ ಒಳ್ಳೇದಲ್ಲ. ಇದು ನಾಡಿನಲ್ಲಿ ಈಗಾಗಲೇ ಕರ್ನಾಟಕ ರಾಜ್ಯದಾದ್ಯಂತನೇ ನಾವು ಹೋರಾಟಗಳನ್ನ ಮಾಡಬೇಕಾಗುತ್ತಾ. ಈ ನಿಟ್ಟಿನಲ್ಲಿ ತಕ್ಷಣವೇ ಬಿಜೆಪಿಯ ಹೈಕಮಾಂಡ್ ಮಧ್ಯಪ್ರವೇಶಿಸಿ ರಾಮುಲು ಅವರಿಗೆ ಒಂದು ಉನ್ನತ ಸ್ಥಾನ ಹುದ್ದೆಯನ್ನು ಕೊಡಬೇಕು ಮತ್ತು ಕೇಂದ್ರದಲ್ಲಿ ಅವರನ್ನ ನಾಮಕರಣ ಮಾಡಿ ಒಂದು ಮಂತ್ರಿ ಸ್ಥಾನ ಕೊಡಬೇಕಂತಕ್ಕಂಥದ್ದನ್ನು ಸಹಿತ ಸಮಾಜ ಒತ್ತಾಯ ಮಾಡತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರತಿ ಸಲ ಗೆಲ್ಲಬೇಕಾದಂದ್ರೆ ರಾಮುಲೇ ಕಾರಣ ಅಂತ ಸೋಲಕ್ಕೆ ಕಾರಣ ಅಷ್ಟೇ. ಗೆಲ್ಲಿದಾಗ ಗೆಲ್ಸಿದಂತೆ ಯಾರು ಹೇಳಕ್ ತಯಾರಿಲ್ಲ. ಸೋತಾಗ ಮಾತ್ರ ರಾಮನೇ ಸೋಸ ಕಾರಣ ಅಂತ ಹೇಳ್ತಾರಲ್ಲ. ಇಷ್ಟು ದಿನ ಅವರಿದ್ರ ರಾಮನವ್ರು ಗೆಲ್ಬೇಕಾದ್ರೆ ಬೆಳೆಸಿನಿ ಬೆಳೆಸಿದ ರಾಮನವ್ರು ಬೆಳೆಸಿದ ಬೆಳೆಸಿದ ಅಂತ ಹೇಳ್ತಾರಲ್ಲ. ಇಷ್ಟು ದಿನ ಆ ಜೈಲಾಗ ಇದ್ದಾಗ ಅವ್ರೇನು ಗೆದ್ದಿಲ್ಲ, ಇದ್ದಿದ್ದರೆ ಗೆದ್ದಾರ. ಈ ಪ್ರತಿ ಇಲ್ಲಿ ನಾನು ಆತ ಗೆಲ್ಲಬೇಕಾದ್ರೆ ನಮ್ಮ ಶ್ರಮ ಭಾಳ ಇರ್ತದೆ ಗಂಗಾವತಿ ಕ್ಷೇತ್ರದಲ್ಲಿ. ಆದ್ರೆ ಅವ್ರು ಬೇರೆ ಜನಾಂಗದವ್ರು ಯಾರು ಓಟ್ ಹಾಕಿದ್ರು ಎಲ್ಲ ಯಾರು ಗೆಲ್ಲಕ್ಕೆ, ಪ್ರತಿಯೊಬ್ಬರು ಸಹಕಾರ ಆದ್ರೆ ಗೆಲ್ಲಕ್ಕೆ ಚಾನ್ಸಸ್ ಆಗುತ್ತೆ. ಆ ರೀತಿ ಈ ರೀತಿ ಹೇಳಿಕೆ ಕೊಟ್ಟಂದ್ರೆ ಅದು ಸರಿಯಲ್ಲ ಅಂತೇಳಿ ನಮ್ಮ ಎರಡು ಮಾತು.
ತಿಳಿದಿದ್ದೆ ಏನಪ್ಪ ಅಂತಂದರೆ, ಜನಾರ್ದನ್ ರೆಡ್ಡಿ ನನ್ನಿಂದಲೇ ಸಮಾಜ, ನನ್ನಿಂದಲೇ ರಾಮುಲು ಅಂತ ಹೇಳೋದು ತಪ್ಪು.
ಯಾಕಪ್ಪ ಅಂದರೆ ಜನಾರ್ದನ್ ರೆಡ್ಡಿ ಸಪೋರ್ಟ್ ಮಾಡಿದಂಥ ಸಮಾಜ ಅಂದರೆ ನಾಯಕ ಸಮಾಜ. ಅದರಲ್ಲಿ ಹೆಚ್ಚಾಗಿ ಶ್ರೀರಾಮುಲು ಅವರು ಹೆಚ್ಚಾಗಿ ಅವರಿಗೆ ಸಪೋರ್ಟ್ ಮಾಡಿದಂಥದ್ದು. ಅವರಿಗೆ ಏನಪ್ಪ ಅಂತಂದರೆ ಅವರು ಇವರು ಜನಾರ್ದನ್ ರೆಡ್ಡಿ ಅವರು ಹಿಂದಿನ ಪರಿಸ್ಥಿತಿ, ಹಿಂದೆ ನಾನೇನಿದ್ದೆ ಏನಾದೆ ಅನ್ನೋ ಒಂದು ಆತನಿಗೆ ತಿಳುವಳಿಕೆ ಆಗೋದು. ಆ ಕಾರಣ ಏನಪ್ಪ ಅಂತಂದರೆ ನಮ್ಮ ಸಮಾಜದ ಒಂದು ವ್ಯಕ್ತಿಗಳಾದ ಸತೀಶ್ ಜಾರಕಿಹೊಳಿ ಆಗಲಿ ಅಥವಾ ನಮ್ಮ ಶ್ರೀರಾಮುಲು ಅವರಾಗಲಿ, ಅವ್ರನ್ನ ಈ ರೀತಿ ಒಂದು ಸಭೆಯಲ್ಲಿ ಒಂದು ರಾಮುಲು ಅವರೇ ಸೋಲಿಕ್ಕೆ ಕಾರಣ ಇದಂತ ಹೇಳೋದು ಸಂಡೂರಿನಲ್ಲಿ ತಪ್ಪಾಗುತ್ತೆ. ಆ ಕಾರಣ ಇಷ್ಟೇ ಹೇಳ್ತೀವಿ, ಆದಷ್ಟು ಈ ಜನಾರ್ದನ್ ರೆಡ್ಡಿ ಅವರು ಯಾವುದೇ ವಿಷಯದಲ್ಲಿ ಮಾತಾಡಬೇಕಾದ್ರೆ ಒಂದು ಜಾಗೃತಿ ವಹಿಸಿ ಮಾತಾಡ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಹೇಳಿಕೆ ಹೇಳಿದ್ದು ಭಾಳ ತಪ್ಪು. ಆದರೆ ನಮ್ಮ ರಾಮುಲು ಅವರು ಇವತ್ತು ಸಂಡೂರು ಕ್ಷೇತ್ರದಲ್ಲಿ ಅವರೇ ಸೋಲಿಗೆ ಕಾರಣ ಅಂತ ಹೇಳಿ ಇವತ್ತು ಎಲ್ಲ ಪತ್ರಿಕೆ ಮಾಧ್ಯಮದಲ್ಲಿ ಎಲ್ಲರೂ ಹೇಳಿಕೆ ಕೊಟ್ಟಂತ ಅವರು ಹೇಳಿದ ಅದು ತಪ್ಪಾದ. ಅವರು ಇವತ್ತು ನಮ್ಮ ಗಂಗಾವತಿ ಕ್ಷೇತ್ರದಲ್ಲಿ ಗೆಲ್ಲಬೇಕಾದ್ರೆ ಎಲ್ಲ ನಮ್ಮ ಸಮಾಜದ ಹಿಂದೆ ಇದ್ದರೆ ಇವತ್ತು ಗೆದ್ದಿದ್ದಾರೆ ಅಂತ ನಾವು ಹೇಳೋಕ್ಕೆ ಬಯಸ್ತೀವಿ. ಎಲ್ಲರೂ ಸಪೋರ್ಟ್ ಇವತ್ತು ಸಮಾಜದಿಂದ ಹೋಬಳಿ ಮಟ್ಟದಲ್ಲಿ ಇವತ್ತು ನಮ್ಮ ಆನೆ ವಿಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವರು ಓಟ್ ತಗೊಂಡ್ರೆ, ಆದ್ರಲ್ಲಿನೂ ನಮ್ಮ ಸಮಾಜದ ಪಾತ್ರವೂ ಇದೆ ಜಾಸ್ತಿ. ಆದ್ರೆ ಅವರಿಂದ ಇವತ್ತು ನಮ್ಮ ಸಮಾಜನೇ ಇದೆ ಹೊರತು ಅವರು ಇಂಥ ಹೇಳಿಕೆ ಕೊಡೋದ್ರಿಂದ ಬಹಳ ತಪ್ಪು ಅಂತ ಹೇಳಿ ಅವರು ಈ ಮಾತನ್ನು ವಾಪಸ್ ತಗೋಬೇಕಂತೇಳಿ ನಾ ಎಲ್ಲರಿಗೂ ಕೇಳ್ತೀನಿ.
ಶ್ರೀಮಾನ್ ಶ್ರೀ ಗಂಗಾವತಿ ಶಾಸಕರಾಗಿರುವ ಜನಾರ್ದನ್ ರೆಡ್ಡಿ ಸಾವ್ರ ಬಗ್ಗೆ ನಮಗೆ ಗೌರವ ಇದೆ ಮತ್ತು ನಮ್ಮ ಸಮಾಜ ಸಹಿತ ಅವರಿಗೆ ಭಾಳಷ್ಟು ಗೌರವ ಕೊಟ್ಟು ಅವರು ನಮ್ಮ ಸಮಾಜದಿಂದನೇ ಆರಿಸ್ಕೊಂಡಾರಂದರೆ ತಪ್ಪಾಗದು. ಯಾಕಂದರೆ ಅವರು ನಮ್ಮ ಸಮಾಜದಿಂದ ಬಂದ ಮೇಲೆ ನಮ್ಮ ಸಮಾಜದ ವ್ಯಕ್ತಿಗೆ ಕೊಡ್ಲೆ ಹಿಡ್ಕೊಂಡಿಂದ ಅಡ್ಡಾಡ್ತಿದ್ದ, ಚಾಕು ಹಿಡ್ಕೊಂಡು ಅಡ್ಡಾಡ್ತಿದ್ದ, ಇಂಥ ತೇಜವಧೆ ಮಾಡುವಂಥ ಕೆಲಸ ಎಷ್ಟು ಸರಿ ಅಂತೇಳಿ ನಾನು ರೆಡ್ಡಿ ಸಾಬ್ರಿಗೆ ಕೇಳಬೇಕಾಗತ್ತೆ. ಆಮೇಲೆ ರೆಡ್ಡಿ ಸಾಬ್ರಿಗೆ ಇನ್ನೂ ಒಂದು ಕೇಳ್ತಾ ಇದ್ದೀನಿ, ನೀವಿಲ್ದಾಗೂ ಸಹಿತ ರಾಮುಲು ಗೆದ್ದಿದ್ದಾನೆ. ಮೊನ್ನೆ ನೀನು ಸಂಡೂರು ಕ್ಷೇತ್ರದಲ್ಲೇ ಸೋಲಿಗೆ ಕಾರಣ ಅಂತ ಹೇಳೋದ್ನಾಗ ರಾಮುಲು ಅವರು ಸೋತಾಗ ಸಹಿತ ಯಾರ ಕಾರಣ ಅಂತ ನಾವು ಕೇಳಬೇಕಾಗತ್ತಲ್ಲ. ಜನ ತೀರ್ಪಿಗೆ ನಾವೆಲ್ಲ ಬದ್ಧಾಗಬೇಕಾಗತ್ತೆ. ಯಾಕಂದ್ರೆ ಅವಾಗ ರಾಮುಲು ಸೋಲ್ಸಿದ್ದಾನೆ, ಎರಡು ಎಲೆಕ್ಷನ್ ಸೋತಿದ್ದಾನೆ. ಮತ್ತು ಜನ ಸೋಲಿಗೆ ನಾವು ಯಾರನ್ನ ಹೊಣೆ ಮಾಡೋಕ್ಕಾಗತ್ತಾ? ಅದೆಲ್ಲ ಆಗ್ಲಾರ್ದು. ಆದ್ರೂ ಮತ್ತೆ ಇನ್ನೂ ಒಂದು ಏನು ಹೇಳ್ಬೇಕಾಗತ್ತಂದ್ರೆ, ಇವತ್ತು ರೆಡ್ಡಿಯವರು ಸಹಿತ KRP ಕಟ್ಟಿದ್ರು.
ಅವರು ಪಾರ್ಟಿಯಿಂದ ಗೆದ್ದಿದ್ದು ಗಂಗಾವತಿಯಲ್ಲಿ ತಾನು ಒಬ್ಬದ, ಅದು 8,000 ಲೀಡ್ನಲ್ಲಿ. ಆದರೆ ಇದೇ BSR ಕಟ್ಟಿದ ಶ್ರೀರಾಮುಲು 6 ಗೆದ್ದಿದ್ದವು ಕರ್ನಾಟಕದಲ್ಲಿ, 6 ಗೆದ್ದಿದ್ದವು. ಆದರೆ ಅದೇ ಯಡಿಯೂರಪ್ಪ ಪಕ್ಷ ಕಟ್ಟಿದ್ರು 9 ಗೆದ್ದಿದ್ದವು. ಇದರಲ್ಲಿ ಇವು ಮೂವರು ನಾಯಕರಲ್ಲಿ ಹೋಲಿಸಿದಾಗ ನೀವು ಆತ್ಮಾವಲೋಕನ ಮಾಡಬೇಕಾಗತ್ತೆ, ರಾಮುಲು ಬಗ್ಗೆ ಎಷ್ಟು ವ್ಯಕ್ತಿತ್ವ ಇದೆ ಎಂಬುದನ್ನು. ಅದೆಲ್ಲ ಬಿಟ್ಟು ಹಿಂದಿನ ಭವಿಷ್ಯತ್ ಕಾಲದ ವಿಚಾರ ಮಾಡಲಾರದೆ ಮುಂದಿನ ಇದಕ್ಕೆ ಎಷ್ಟು ಸರಿ ಎಂಬ ಮಾತನ್ನು ಸಹಿತ ನಾನು ರೆಡ್ಡಿ ಸಾಹೇಬ್ರಿಗೆ ಕೇಳಬೇಕಾಗತ್ತೆ. ಆದ್ರಿಂದ ರೆಡ್ಡಿ ಸಾಹೇಬರು ಯಾವುದೇ ಕಾರಣಕ್ಕೂ ನಮಗೆ ಗೌರವ ಇದೆ, ರಾಮುಲಿಂದನೇ ನೀನು ಅಂತೇಳಿ. ನಿನ್ನಿಂದ ರಾಮುಲು ಆಗಕ್ಕೆ ಸಾಧ್ಯ ಇಲ್ಲ. ನೀನು ನಿನ್ನ ಹೆಂಡತಿನೇ ಗೆಲ್ಸ್ಕೊಳಕ್ಕಾಗಿಲ್ಲ, ನೀನು ರಾಮನ ಗೆಲ್ಸ್ತಾ ವಿಚಾರ ಮಾಡ್ರಿ. ಯಾಕಂದ್ರೆ ನೀವು ನಿಮ್ಮ ಹೆಣ್ಮಕ್ಳೇ ಗೆದ್ದಿಲ್ಲ ಅಂದಾಗ ನೀನು ರಾಮನ ಗೆಲ್ಸ್ತೀನಿ ಇನ್ನೊಬ್ಬನ ಗೆಲ್ಸ್ತೀನಿ ಅನ್ನೋದು ಎಷ್ಟು ಹಾಸ್ಯಾಸ್ಪದ. ಅದರಿಂದ ಜನ ತೀರ್ಪಿಗೆ ನೀನು ಬದ್ಧಾಗಬೇಕಾಗತ್ತೆ, ರಾಮನು ಬದ್ಧಾಗಬೇಕಾಗತ್ತೆ, ನಾವು ಬದ್ಧಾಗಬೇಕಾಗತ್ತೆ. ಆ ದೃಷ್ಟಿಕೋನ ಇಟ್ಕೊಂಡು ನೀವೇನಾದರೂ ತಪ್ಪು ಮಾತಾಡಿದ್ರು ಕ್ಷಮೆ ಇರಲಿ ತಮಗೆ, ತಾವು ಕ್ಷಮೆ ಕೇಳಬೇಕಾಗತ್ತೆ ಸಮಾಜಕ್ಕೆ. ಅದ್ರ ಜೊತೆಗೆ ಈಗೇನು ತಾವು ಕೇಳಿದ್ರಿ ಹಾಸ್ಟೆಲ್ ಬಗ್ಗೆ, ಅದು ಹಾಸ್ಟೆಲ್ ರಾಜ್ಯಪಾಲ ಹೆಸರ ಮೇಲೆ ರಿಜಿಸ್ಟರ್ ಆಗೈತೆ. ಅದು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋಕ್ಕೂ ಬರೋದಿಲ್ಲ, ಏನೂ ಮಾಡೋಕ್ಕೂ ಬರೋದಿಲ್ಲ. ನಾ ರೆಡ್ಡಿ ಅವರಿಗೆ ಸಮಾಜದ ಪರವಾಗಿ ಆ ವಿಚಾರದಾಗ ವಿನಂತಿ ಮಾಡ್ಕೊಳ್ತೀನಿ. ಇವತ್ತು ಹಾಸ್ಟೆಲ್ ಬಹಳ ಅವಶ್ಯಕತೆ ಇದೆ ನಮಗೆ. ಇವತ್ತು ಬಹಳಷ್ಟು ನಮಗೆ ಹುಡುಗರು ಬಹಳಷ್ಟು ಹೊರಗೆ ನಿಂತಿದ್ದಾರೆ. ನೀನು ಗುಡಿ ಗುಂಡಾರ ಕಟ್ಟೋದಕ್ಕಿಂತ ಮೊದಲು ಶಾಲೆಗಳು ಕಟ್ಟುವಂಥ ಕೆಲಸ ಆಗಲಿ, ಹಾಸ್ಟೆಲ್ ಕಟ್ಟುವಂಥ ಕೆಲಸ ಆಗಲಿ. ಇವತ್ತು ಆ ಶಿಕ್ಷಣ ಬೆಳೀತೆ ಅಂದರೆ ನಮ್ಮ ಊರು ಬೆಳೀತೈತೆ, ನಮ್ಮ ಮನೆ ಬೆಳೀತೈತೆ, ನಮ್ಮ ಮನೆತನ ಬೆಳೀತೈತೆ ಅಂತೇಳಿ ನಾನು ಈ ಮೂಲಕ ಅವರಿಗೆ ಆದಷ್ಟು ಬೇಗನೆ ಹಾಸ್ಟೆಲ್ಗಳಿಗೆ ಪೂಜೆ ಮಾಡಿ ಹಾಸ್ಟೆಲ್ ಕಟ್ಟರೆ ಅಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ಳುತ್ತೆ.
ಸುಮಾರು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ 19 ಸಮುದಾಯ ಭವನಗಳು, ಒಂದು ಕಲ್ಲು ಇಟ್ಟಿಲ್ಲ, ಕೇವಲ ಪೂಜೆ ಮಾಡಿದ್ದಾರೆ. ಕೆಲವೊಂದನ್ನ ಇವತ್ತು ಗಂಗಾವತಿಯಲ್ಲಿ ಸುಮಾರು 5 ಕೋಟಿ ರೂಪಾಯಿ ಮಂಜೂರಾಗಿತ್ತು, ಯಾವುದು ವಾಲ್ಮೀಕಿ ಸಮುದಾಯ ಭವನಕ್ಕೆ. ಅದು ಮೂರನೇ ಹಂತದಲ್ಲಿ ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ, ಪುನಃ ಕಟ್ಕೊಂಡ್ರೆ ಅಲ್ಲಿ ತಂದು ನಿಲ್ಲಿಸ್ಯಾರ. ತಿರುಗಿ ಅದು 9 ವರ್ಷ ಆಯಿತು. ಹಾಗಾಗಿ ಶಾಸಕರೇ, ನೀವು ಗಂಗಾವತಿ ಶಾಸಕರಾಗಿ ಯಾವ್ಯಾವ ಅರ್ಧಕ್ಕಿಂತ ಕೆಲಸಗಳ ಅವ್ರು ಮಾಡಕ್ ಒತ್ತು ಕೊಡ್ರಿ. ಯಾವ್ದಕ್ಕನ್ನ ಕೇಳಿ ಗ್ರಾಂಟ್ ಇಲ್ಲ ಅಂತಂದ್ರೆ ನಾವ್ ಏನ್ ಮಾಡಕ್ಕಾಗತ್ತ? ಅವಾಗ ಹೇಳಿರಲಿಲ್ಲ ನೀವು ಬಂದ ಮೇಲೆ ಎಲ್ಲ ಕೆಲಸ ಮಾಡೋಣ, ಎಲ್ಲಿ ಮಾಡಿ ಎಲ್ಲಿ ಊರ ರೋಡ್ಗಳೆಲ್ಲ ಅಲ್ಲಿ ನೋಡಿದ್ರೆ ಎಲ್ಲನೇ ಕೇಳ್ರಿ ಕುಣಿ ಹಾಗಾಗಿ ಕೇವಲ ಒಂದು ರೋಡ್ ಮಾಡಿದ ಮಾಡ್ತಕ್ಕೆ ಅದು ಸಮಂಜಸ ಅಲ್ಲ. ಅದು 44 ಕೋಟಿ ಹಿಂದಿನ ಸರ್ಕಾರದಾಗ ಬಂದಿರತಕ್ಕಂಥ, ಬಿಜೆಪಿ ಸರ್ಕಾರದಾಗ ಬಂದಿರತಕ್ಕಂಥದ್ದು. ಹೊಸದಾಗಿ ಒಂದು ನಯಾ ಪೈಸೆ ಗ್ರಾಂಟ್ ಏರ್ತಂದ್ರಿ ಸರ್, ಜನರ ಮುಂದೆ ಅದನ್ನ ಸಾಗರಪಡಿಸ್ಬೇಕು. ಇಷ್ಟು ಸಾವಿರ ಕೋಟಿ, ಅಷ್ಟು ಸಾವಿರ ಕೋಟಿ, ಬರೀ 100 ಕೋಟಿ, 200 ಕೋಟಿ, 300 ಕೋಟಿ ಅಂತಾರೆ. ಎಲ್ಲ ನಾವು 100 ಕೋಟಿ ಕೆಲಸ ಆಗಿದ್ದು ನೋಡಿದ್ರೆ ನೀವು ಯಾವ್ದೊಂದು ಬಿಲ್ಡಿಂಗ್ ಉದ್ಘಾಟನೆ ಆಗ್ಯಾವ, ಅವೇ ಹಳೆ ಅಂಗನವಾಡಿಗಳು ರಿಬ್ಬನ್ ಕಟ್ ಮಾಡ್ತಾರೆ, ಹಳೆ ಶಾಲೆ ಕಟ್ಗಳು ಮಾಡಾಕ್ತಾರೆ. ಹೊಸ ಇವ್ರು ಬಂದ ಮೇಲೆ ಪೂಜಾ ಮಾಡಿ ಇಂಥದ್ದು ನಾವು ಮಾಡಿದ್ದೀವಿ ಅಂತ ಹೇಳ್ಯಾರ. ಇದರಲ್ಲಿ ಶಾಸಕರು ವಿಫಲರಾಗ್ತಾ ಇದ್ದಾರೆ. ದಯವಿಟ್ಟು ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥ ಎಲ್ಲ ಸಮುದಾಯ ಭವನಗಳು ಕೆಲಸ ಪ್ರಾರಂಭ ಆಗಬೇಕು. ಸುಮಾರು 19 ಸಮುದಾಯ ಭವನಗಳು ಒಡ್ರಟ್ಟಿ, ಬಸಪಟ್ಟಣ, ಆನೆಗೊಂದಿ, ವೆಂಕಟಗಿರಿ, ಮಲಾಪುರ, ಆಮೇಲೆ ಆಗೋಲಿ, ಆ ಭಾಗದಲ್ಲಿ ಇಲ್ಕಲ್ಗಡ, ಎಲ್ಲ ಕಡೆಗೆ ಭಾಳಷ್ಟು 19 ಇವೇನಪ್ಪ ಅಂದ್ರೆ ಸಮುದಾಯಗಳು ಪೆಂಡಿಂಗ್ ಬಿದ್ದಿದ್ದಾವೆ.
ಆಮೇಲೆ
ಯಾಕಂದ್ರೆ ಈಗ ಇಲ್ಲಿ ಬಿ ಕೃಷ್ಣಪ್ಪ ಅವರು ಕಾಂಗ್ರೆಸ್, ಇಲ್ಲಿ ಕಾಂಗ್ರೆಸ್ನವರು ಇದ್ದಾರೆ, ಬಿಜೆಪಿ ಅಂತಿಲ್ಲ, ನಾವು ಸಮಾಜದವರು, ನಾಯಕ ಸಮಾಜ ಅಂತ ಕುಂತಿದ್ದೀವಿ.
ನಾನು ಒಬ್ಬ ಬಿಜೆಪಿ ರಾಜ್ಯ ಮುಖಂಡನಾಗಿದ್ರೂ ಕೂಡ ನನ್ನ ಸಮಾಜ ಮುಖ, ನಾವು ಸಮಾಜದ ಪರವಾಗಿದ್ದೀವಿ.
ಪಕ್ಷ ತರಬಾರ್ದು ಸರ್, ಪಕ್ಷ ಇಲ್ಲ. ನಾವು ನಮ್ಮ ಸಮಾಜ ವತಿಯಿಂದ ನಾವು
ಎಲ್ಲೂ ನಾವೇನಪ್ಪ ಅಂದ್ರೆ ಪಕ್ಷ ಅಂತ ಗುರುಸ್ಕೊಂಡು ಪಕ್ಷ ಗೋಷ್ಠಿ ಕರೆದಿಲ್ಲ.
ಗುರುತಿಸಲ್ಲ, ಪಕ್ಷ ಪ್ರಶ್ನೆ ಇಲ್ಲ ಇಲ್ಲಿ.
ಸಮಾಜ ವತಿಯಿಂದ.
ಇನ್ನೂ ನಿಮ್ಮ ಪ್ರಶ್ನೆಗೆ ಸಮಾಧಾನ ಕೊಡಬೇಕಾದ್ರೆ ನಮ್ಮ ರಾಮನವರ ವ್ಯಕ್ತಿತ್ವನ ಗುರುತಿಸಿ ಕಾಂಗ್ರೆಸ್ ಏನಪ್ಪ ರಾಮುಲು ಅವ್ರನ್ನ ಕರೆದದಕ್ಕೆ ಏನಪ್ಪ ಅಂದ್ರೆ ಅವ್ರಿಗೆ ನಾವು ಧನ್ಯವಾದನ ಹೇಳ್ತೀವಿ. ಯಾಕಂದ್ರೆ ಬಿಜೆಪಿ ರಾಮುಲ್ನ ಏನಪ್ಪ ಅಂತಂದ್ರೆ ಸೋಲಿಗೆ ಕಾರಣ ಅಂತ ಹೇಳಿದ್ರೆ ಕಾಂಗ್ರೆಸ್ ರಾಮುಲು ವ್ಯಕ್ತಿತ್ವನ ಗುರುತಿಸಿ ಏನಪ್ಪ ಅಂತಂದ್ರೆ ಅವ್ರ ಪಕ್ಷಕ್ಕೆ ಕರೆದದ್ದಕ್ಕೆ, ಅವರು ನಮ್ಮ ನಾಯಕನ ವ್ಯಕ್ತಿತ್ವ ಗುರುತಿಸಿದಕ್ಕಾಗಿ ಆ ಪಕ್ಷಕ್ಕೆ ಏನಪ್ಪ ಅಂತಂದ್ರೆ ಮುಖಂಡರಿಗೆ, ಪಕ್ಷಕ್ಕೆ ನಾವು ಧನ್ಯವಾದಗಳು.
ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರಾದ ವೀರಭದ್ರಪ್ಪ ನಾಯಕ್, ಜೋಗದ ಹನುಮಂತಪ್ಪ ನಾಯಕ್, ಜೋಗದ ನಾರಾಯಣಪ್ಪ ನಾಯಕ್, ಬಿ ಕೃಷ್ಣಪ್ಪ ನಾಯಕ್, ಮಲ್ಲೇಶಪ್ಪ ಹೊಸಮಲಿ, ಚೌಡಿಕೆ ಹನುಮಂತಪ್ಪ, ರಮೇಶ್ ನಾಯಕ್, ಎಂಜೆ ರಂಗನಾಥ್, ಯಮನೂರಪ್ಪ ನಾಯಕ್, ಆಂಜನೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.